ಆಡಳಿತಾತ್ಮಕವಾಗಿ ಬರಬೇಕಿಲ್ಲ ಸುಮಾರು ಅರವತ್ನಾಲ್ಕು ಕಚೇರಿಗಳಲ್ಲಿ ಉತ್ತೂರು ಕರ್ನಾಟಕದಲ್ಲಿ ವಿಜಾಪುರ ಕುಂತ ಕಚೇರಿ ಮಾಡಿ ಯಾರು ಮಾಡ್ತಾರೆ ಧಾರವಾಡದಲ್ಲಿ ಕಚೇರಿ ಮಾಡಿ ಯಾರು ಆಡಳಿತ ವಿಕೇಂದ್ರೀಕರಣ ಆಗುವಲ್ಲ ಎಲ್ಲ ಇವತ್ತು ನೋಡಿ ಮನೆ ಕರೋನಾ ಬಂದಾಗ ಎಲ್ಲ ಹುಡುಗರು ಗುಡಿಯನ್ನು ಕೊಡೋರು ಸುಮಾರು ವಾರು ಉಪಾಸಕ್ಕೂ ಉಪಾಸ ಇಲ್ಲೇ ಕೈಗಾರಿಕೆಗಳು ಹೆಚ್ಚಾಗ್ತದೆ ಇಲ್ಲೇ ಸಾಫ್ಟ್ವೇರ್ ಕಂಪ್ನಿ ಹೆಚ್ಚಾಗ್ತದೆ ಇಲ್ಲೇ ಆಡಳಿತ ಅಂತ ಇಲ್ಲಿ ಸಿಕ್ಕ ಏನು ಮಹಾರಾಷ್ಟ್ರದವರಿಗೆ ಮಾಡೋದು ಎಜುಕೇಶನ್ ಅಬ್ಬು ಒಂದು ಒಂದು ವಿದ್ಯೆ ಕೊಟ್ಟರೆ ಇಂಡಸ್ಟ್ರಿಲ್ ಹಬ್ಬ ಒಂದು ವಿದ್ಯೆ ಕೊಟ್ಟಾರೆ ಕಮರ್ಷಿಯಲ್ ಮುಂಬೈ ಕೊಟ್ಟಿದ್ದಾರೆ ಕೋನಾ ಇಂಡಸ್ಟ್ರಿ ಕೊಟ್ಟಿದ್ದಾನೆ ಹಿಂಗೆ ವಿದ್ಯಾರ್ಥಿ ಕರಣ ನಮ್ಮ ಹೊಸ ಮಾಡಿಕೊಂಡು ಹೇಳ್ತಾ ಇದ್ದಾರೆ ಅದಕ್ಕೆ ನಂಜುಂಡ ಪ್ರವರ್ತಿ ಅನುಷ್ಠಾನ ಬಯಕೆ ಇದೆ ಆ ಕಾರಣ ಕೃಷ್ಣನವರು ಕೃಷ್ಣ ನಾವು ಸದ್ಬಳಕೆ ಮಾಡಿಕೊಂಡು ಅಪ್ಪು ಕೃಷ್ಣ ನೀರನ್ನು ತುಮಕೂರ ಹೋಗುವರೆ ತುಂಬಾ ದೊಡ್ಡ ನೀರನ್ನು ಸಾಗರ ನಮ್ಮ ಕೃಷ್ಣ ಜಲಾಶಯ ಆಲ್ಮಟ್ಟಿ ಜಲಾಶಯ ಅದ್ರ ಬಗ್ಗೆ ಯಾರು ಮಾತಾಡ್ತಾರೆ ಆ ಕಾರಣಕ್ಕೋಸ್ಕರವಾಗಿನೇ ಈ ಅನ್ಯಾಯ ಆಗಿದೆ ಅದೇ ರೀತಿಯಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಹೋರಾಟವನ್ನು ಪ್ರತಿಯೊಬ್ಬ ಪ್ರಯತ್ನ ಆಗಿದೆ ನಾವು ಧ್ವನಿ ಎತ್ತಿನ ಕೊಡ ಸಂದರ್ಭದಲ್ಲೇ ನಮ್ಗೆ ಬೇಕಂತ ಹೇಳ್ಕೊಂಡು ನಮ್ದು ಏನ್ ಆಗ ಸಂದರ್ಭದಲ್ಲಿ ನಮ್ಗೆ ಬೇಕು ಅಂತ ಹೇಳ್ತಾರೆ ಮತ್ತೆ ಅಕಸ್ಮಾತ್ ಹೋರಾಟ ತೀವ್ರಗೊಳಿಸಿ ಇನ್ನೇನ ಸಿಎಂ ಎಂ ಅವರು ಮಾಡ್ಕೊಂಡಿದ್ದಲ್ಲೇ ಯಾವ್ರಿಗೆ ಕೊಡ್ತೀರಿ ಅವ್ರ ಲ್ಯಾಂಡ್ ಆಕ್ಸ್ ಅದ್ರ ಮಾಡಿ ಹೋಗೋಣ ಕಾನೂನು ಕಾನೂನು ಅಂತಲ್ಲ ಕಾನೂನು ಮೂಲಕವೇನೆ ನಾವು ಕೇಳುವಂತ ನ್ಯಾಯ ಬಂದಿದೆ ನಮ್ಮ ಅಕ್ಕನ ಕೊಡಿ ಮಾಡಿದ್ರೆ ಕಾನೂನು ಅದನ್ನೇ ರಾಷ್ಟ್ರೀಯ ರಾಷ್ಟ್ರೀಕರಣಗೊಳಿಸ್ತಾರೆ ಮಾದಾಯ ಮಾದಯ್ಯಾಗಿರ್ ಎಲ್ಲಾ ನದಿ ನೀರಾವರಿ ಮಾತುಕಾಠ ಮಾಡಿ ಅಲ್ಲಿರ್ತಕ್ಕಂಥ ನೀವ್ ಕೆಲಸವಾಗಿ ಕೂಡ ಪ್ರಯತ್ನ ಮಾಡಬೇಕು ಅದಕ್ಕೋಸ್ಕರವಾಗನೇ ನೀರಾವರಿ ಇಲಾಖೆಯವರು ಚರ್ಚೆ ಮಾಡಿ ಎಲ್ಲಾ ನದಿ ಹಿಂದೆ ವಾಜಪೇಯಿ ಅವರು ಕೂಡ ಕಾವೇರಿ ಕೃಷ್ಣ ಕೂಡಿಸ್ಬೇಕು ಅಂತ ಪ್ರಯತ್ನಗಳು ಆಗಕೊಂಡು ಕೂಡ ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಜವಾಬ್ದಾರಿಗೆ ರಾತ್ರಿ అంటే లింగాయతండి అతిహెచ్చు శాసక ప్రతి నా ధార్మికవారి నాకు ఆశి సమాజ ముఖ్యవాళ్ళు అైక్షణిక సమాజికంగా ಹಿಂದುಳಿದ ಜಾತಿ ಬೇರೆ ಹಿಂದುಳಿದ ವರ್ಗ ಬೇರೆ ಇವತ್ತು ಬೇರೆ ಬೇರೆ ಸಮುದಾಯದಿಂದ ಹೊರಗಡೆ ಪಟ್ಟಲೆ ನಮ್ಮ ಲಿಂಗಾಯತ ಅನೇಕ ಗುಣಪಟ್ಟು ಗಾಡಿಗಳಿಗೆ ಅನೇಕ ಸಮುದಾಯಗಳು ಅವರು ಶೈಕ್ಷಣಿಕವಾಗಿ ಹಿಂದುಳಿದ ಕಾರಣಕ್ಕೆ ತುಳಿಯ ರೀಸಾಗಿ ಅದೇ ರೀತಿಯಲ್ಲಿ ಅರ್ಜುನ್ ಸರ್ಗಳು ಜನಸಂಖ್ಯೆ ಹೆಚ್ಚಿರಬಹುದು ಆದರೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ಮೇಲೆ ನಮಗೆ ನಮ್ಮ ಅಕ್ಕನ್ನು ಕೋಟಿ ಅಂತ ಕೇಳಕ ಆ ಹಿಂದೆ ಒಳಗೆ ನಾವು ಆ ಶೈಕ್ಷಣಿಕವಾಗಿ ಒಂದು ಈಗಾಗಲೇ மதிலே கொட்டும் இங்கே சர்க்கேஷன் வரைக்கும் சரி மொட்டி ஆ காரணத்தும்